ನನ್ನ ಹೆಸರು ಲತೇಶ್ ಪೂಜಾರಿ. ನಾನು ಮಂಗಳೂರು ಡಿಸ್ಟಿಕ್, ನನ್ನ ಸಿಟಿ ಬಂದು ಮುಲ್ಕಿ ನನ್ನ ಊರಾಗಿರ್ತದೆ. ನಾನು ಮಾರ್ಚ್ ತಿಂಗಳಲ್ಲಿ ನನಗೆ ಈ ಪ್ರಾಡಕ್ಟ್, ನನಗೆ ಈ ಮೇಡಮ್ ನನಗೆ ಕೊಟ್ಟಿದ್ದಾರೆ, ನಮ್ಮ ಸೀಮಾ ಮೇಡಮ್ ಅವರೇ. ಆ್ಯಕ್ಚುಲಿ ನನಗೆ ಇಂದು 25 ವರ್ಷದ ಕೂಡ ನನಗೆ ಬೆನ್ನು ನೋವು, ಡಿಸ್ಕ್ ಪ್ರಾಬ್ಲಮ್, ಅಂದರೆ ನರ ಎಳೆಯೋದು, ಇದೆಲ್ಲ ಪ್ರಾಬ್ಲಮ್ ನನಗೆ ಇತ್ತು. ಆದರೆ ನನಗೆ ಸ್ವಲ್ಪ ಒಂದು ಆಕ್ಸಿಡೆಂಟ್ ಕೂಡ ಆಯಿತು. ಆ ನಂತರ ನನಗೆ ಅಂದರೆ 2024ರಲ್ಲಿ ನನಗೆ ದೊಡ್ಡ ಬೆನ್ನಿನ ಒಂದು ಇದರಲ್ಲಿ ಮೂಲೆಯಲ್ಲಿ ದೊಡ್ಡ ಸರ್ಜರಿ ಆಗಿತ್ತು. ಸರ್ಜರಿ ಆದ ನಂತರ 2024-25ರಲ್ಲಿ ಜನವರಿ ತಿಂಗಳ ನಂತರ ನನಗೆ ಕಾಲಿನ ಪಾದ ಫುಲ್ ಬ್ಲಡ್ ಕ್ಲಾಟ್ ಆಗಿದೆ. ಕ್ಲಾಟ್ ಆಗಿ ನನಗೆ ನಡಿಲಿಕ್ಕೆ ಆಗ್ತಿಲ್ಲ. ಎಲ್ಲಿ ಕೂಡ ಒಂದು ಹೋದ್ರೆ ಯಾವುದೇ ಫಂಕ್ಷನ್ ಇರಬೇಕು, ರೋಡಲ್ಲಿ ನಿಂತರೂ ಕೂಡ ನಿಲ್ಲಿಕ್ಕಾಗಲ್ಲ. ನಾನೊಂದು ಮರ ಹಿಡ್ಕೊಂಡು ನಿಲ್ಬೇಕು, ಯಾವುದೇ ಫಂಕ್ಷನ್ ಆದರೂ ಗೋಡೆ ಹಿಡ್ಕೊಂಡು ನಿಲ್ಬೇಕು, ಈ ಥರ ಇರ್ತದೆ. ಎಲ್ಲಿ ಹೋದ್ರೂ ನನಗೆ ನಿಲ್ಲಿಕ್ಕೆ ಆಗ್ತಿಲ್ಲ, ಯಾಕಂದ್ರೆ ಬ್ಲಡ್ ಕ್ಲಾಟ್ ಆಗಿದೆ, ಅಂದ್ರೆ ರಕ್ತ ಹರಿವಿಕೆ ಇಲ್ಲ, ಪಾದದಿಂದ ಮೇಲೆ ಹರಿವಿಕೆ, ಈ ಥರ ಪ್ರಾಬ್ಲಮ್ ಇತ್ತು ನನಗೆ. ಮತ್ತೆ ನನಗೆ ಬಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆಗ್ತಿಲ್ಲ, ಓಡ್ಲಿಕ್ಕೆ ಕೂಡ ಆಗಿಲ್ಲ. ಈ ಥರ ನನ್ನ ಜೀವನದಲ್ಲಿ ನಾನು ತುಂಬ ಸಫರ್ ಆಗಿದೆ. ಇನ್ನು ನನ್ನ ಜೀವನನೇ ಬೇಡ ಅಂತ ಅನಿಸುವಾಗ ಒಂದು ದೇವರ ಜಾಗದಲ್ಲಿ, ನಾನು ದೇವರ ಹತ್ರ ಯಾವಾಗಲೂ ಬೇಡ್ತಿದ್ದೆ, ಒಂದು ದೇವರ ಜಾಗದಲ್ಲಿ ನಮ್ಮ ಸೀಮಾ ಮೇಡಮ್ ಅವರು ಒಂದು magnet ಬೆಡ್ ಅನ್ನು ಅವರ ಬೈಕಲ್ಲಿ ಇತ್ತು, ಅದು ನೋಡಿ ಅವರು ಕೇಳಿದೆ, ಮಾತಾಡಿದೆ. ಅವಾಗ ಅವರ ಹತ್ರ ಅವರು ಹೇಳಿದರು, ಇದು ನಿಮಗೆ ಬೇಕು ಸರ್, ನಿಮ್ಗೆ ತೆಕ್ಕೊಳ್ಳೇಬೇಕು, ನೀವು ಯಾಕೆ. ಆ ನಂತರ ಅವರು ಬಂದು ನನಗೆ ಮರುದಿವಸ ಅವರು ನನಗೆ ಎಲ್ಲ ವಿಡಿಯೋ, ಅಂದರೆ ಅವರು ಏನು ಲೋಕಲ್ ಆಗಿ ಟೆಸ್ಟ್ ಮನಿಯನ್ನು ಕೊಟ್ಟಿದ್ರು ಅದನ್ನೆಲ್ಲ ತೋರಿಸಿದ್ರು. ನಾನು ತುಂಬ ಬಿಲೀವ್ ಮಾಡಿದೆ, ನನಗೆ ಡೆಮೋ ಮಾಡಿ ತೋರಿಸಿದ್ರು, ನನಗೆ ತುಂಬ ಇಷ್ಟ ಆಯಿತು. ಆ ನಂತರ ಡೆಮೋ ಮಾಡುವಾಗ ನನಗೆ 1% ನನಗೆ ರಿಸಲ್ಟ್ ಬಂದಿದೆ. ಮಾರ್ಚಲ್ಲಿ ತೆಕ್ಕೊಂಡು ಮಾರ್ಚ್ 31ರಲ್ಲಿ ನಾನು ಓಡಲಿಕ್ಕೆ ಸ್ಟಾರ್ಟ್ ಆಗಿದೆ. ನನ್ನನ್ನು ನೋಡಿ ತುಂಬ ಮಂದಿ ಕೇಳ್ತಿದ್ರು, ನಿಮಗೆ ಹೇಗೆ ಅದು ಸರಿಯಾಗಿದೆ, ಹೇಗೆ ನನಗೆ ಇದು ಸರಿ ಆಯ್ತು ಅಂತ ಕೇಳಿದ್ರು. ನನ್ನನ್ನು ನೋಡಿ ತುಂಬ ನನ್ನ ಫ್ರೆಂಡ್ಸ್ ಸರ್ಕಲ್ ರಿಲೇಷನಲ್ಲಿ ನನ್ನ ಪ್ರಾಡಕ್ಟನ್ನು ಕೂಡ ತೆಗೊಂಡಿದ್ದಾರೆ. ಅದ್ರ ಜೊತೆಗೆ ನನಗೆ ತುಂಬ ಖುಷಿ ಇದೆ. ನನ್ನ ಮನೆಯಲ್ಲಿ ನನ್ನ ಚಿಕ್ಕಮ್ಮ ಅವರಿಗೆ ಕ್ಯಾನ್ಸರ್ ಆಗಿತ್ತು, ಅಂದರೆ ಅವರಿಗೆ ಗೆಡ್ಡೆ ಆಗಿತ್ತು. ಅವರಿಗೆ ಗೆಡ್ಡೆ ಆದ ನಂತರ ಸರ್ಜರಿ ನಂತರ ಒಂದು ತಿಂಗಳ ನಂತರ ಅವರಿಗೆ ಸೆಕೆಂಡ್ ಸ್ಟೇಜಲ್ಲಿ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯಿತು. ನಾನು ಅವರಿಗೆ ಕೊಡುವ ಮುಂಚೆ 2 ಕೀಮೋ ಆಗಿತ್ತು. ಅವ್ರಿಗೆ ಕೀಮೋ ಆದ ನಂತರ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತದೆ ಅಂದರೆ ಮೋಷನ್ ಸರಿಯಾಗಿ ಹೋಗ್ತಿಲ್ಲ, ಮೋಷನ್ಗೆ ಟ್ಯಾಬ್ಲೆಟ್ ತಗೊಳ್ಬೇಕಿತ್ತು, ಇವರನ್ನು ಅವರಿಗೆ ಹೋಗ್ತಾನೆ ಇತ್ತು, ಈ ಥರ ಪ್ರಾಬ್ಲಮ್ ಇತ್ತು. ಅವರು ನನ್ನ ಚಿಕ್ಕಮ್ಮ ಅಂತ ಹೇಳಿ ನಾನು ಅವರಿಗೆ ಆದಷ್ಟು ಬೇಗ ಕೊಟ್ಟಿದ್ದೇನೆ. ಈಗ ಅವರಿಗೆ ಒಂದು 10 ಕೀಮೋ ತಗೊಂಡಿದ್ದಾರೆ, ತುಂಬ ಹ್ಯಾಂಗ್ ಆಗಿದ್ದಾರೆ, ಅಡಿಗೆ ಮಾಡ್ತಾರೆ, ಓಡಾಡ್ತಾರೆ, ಮನೆಯಲ್ಲಿ ಕಸ ಗುಡಿಸ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ನಾನು ಅವತ್ತು ಕೊಟ್ಟಿಲ್ಲ ಅಂದ್ರೆ ಅವರು ಈಗ ಭೂಮಿಯನ್ನು ಬಿಟ್ಟು ಹೋಗ್ತಿದ್ದರು ನೋಡಿ. ಒಂದು ಕಡೆ ನಾನು ಕೂಡ ಇವತ್ತು ತುಂಬ ಖುಷಿಯಿಂದ ಇಷ್ಟು ನಗುವಿಂದ ನನ್ನ ಲವಲವಿಕೆಯಲ್ಲಿ ಇಲ್ಲಿ ಕಾರಣ ಈ magnet ಬೆಡ್. ನನಗೆ ಸಾಗರ್ ಜೋಶಿಗೆ ತುಂಬ thanks ಹೇಳ್ತೆ. ಅದ್ರ ಜೊತೆಗೆ ನಾನು ಡಾಕ್ಟ್ರಿಗೆ ಕೂಡ thanks ಹೇಳ್ತಿದ್ದೆ. ಅದ್ರ ಜೊತೆಗೆ ನಾನು ನನ್ನ ಚಿಕ್ಕಮ್ಮ ಕೊಟ್ಟಾಗೆ ಈ ವಾಟರ್ ಬ್ಯಾಗನ್ನು ನನ್ನ ಮನೆಯಲ್ಲಿತ್ತು, ನನ್ನ ತಾಯಿಯವರು ನೀರನ್ನು ಉಪಯೋಗಿಸ್ತಿದ್ರು, ಯೂಸ್ ಮಾಡ್ತಿದ್ರು. ಅವರಿಗೆ ಬೆಡ್ ಕೊಟ್ಟಿದ್ರು. ಮನೆಯಲ್ಲಿ ಚಿಕ್ಕಮ್ಮಗೆ ಇರುವ ಕಾರಣ ಅವರು ಮನೆಯಲ್ಲಿ ನೀರನ್ನು ಉಪಯೋಗಿಸ್ತಿದ್ದರು. ಈಗ ಅವರಿಗೆ ಮಳೆಗಾಲದಲ್ಲಿ ಅವರಿಗೆ ಇಲ್ಲಿ ತುಂಬ ಮಳೆ ಇದ್ದಾಗ, ಕೋಲ್ಡ್ ಇದ್ದಾಗ, ಒಂದು ವಾರ ಕಂಟಿನ್ಯೂ ಮಳೆ ಬಂದರೆ ಅವರಿಗೆ ಅಸ್ತಮ, ಉಬ್ಬಸ ಮತ್ತೆ ಅದು ದಮ್ ಬರೋದು, ಈ ಥರ ಆಗ್ತಿತ್ತು. ಆಮೇಲೆ ಅವರನ್ನು ನಾನು ಅಡ್ಮಿಟ್ ಮಾಡಬೇಕಿತ್ತು. ಈಗ ಈ ಮಳೆಗಾಲದಲ್ಲಿ ಅವರಿಗೆ ಯಾವ ಪ್ರಾಬ್ಲಮ್ ಇಲ್ಲ. ಅವರು ಹೇಳ್ತಾರೆ, ನನಗೆ ಈ ನೀರು ಸೇವನೆ ಮಾಡಿದ ನಂತರ ಖಾಲಿ ನೀರು ಮಾತ್ರ ಅವರು ಸೇವನೆ ಮಾಡಿದ್ದು ನೋಡಿ, ಅವರಿಗೆ ಅಸ್ತಮ, ದಮ್ಮು ಮತ್ತೆ ಉಬ್ಬಸ ಯಾವುದೇ ಈಗ ಅವರಿಗೆ ಜ್ವರ ಬರೋದು ಪದೇ ಪದೇ ಏನಿಲ್ಲ ನೋಡಿ. ಅಷ್ಟು ಅವರಂದ್ರೆ ಯಾವ ದನ ಸಾಕುದು, ಅವರು ಯಾವಾಗಲೂ ನೀರಲ್ಲಿ ಜಾಸ್ತಿ ಅಲ್ಲಿ ಇರ್ತಾರೆ, ಅಂದ್ರೆ ಗದ್ದೆಯಲ್ಲಿ ಇರೋದು ಅವರು ಜಾಸ್ತಿ, ಹಾಗಾಗಿ ಅವರಿಗೆ ಬರ್ತಾ ಇತ್ತು ಬೇಗನೆ. ಅದು ಈಗ ನೋಡಿ ಮನೆಯಲ್ಲಿ ಒಬ್ಬರಿಗೆ ಕೊಟ್ಟು ಮನೆಯವರು ಎಲ್ಲರಿಗೆ ರಿಸಲ್ಟ್ ಬಂದಿದೆ. ಆನಂತರ ನಮ್ಮ ತಂಗಿಯ ಮಗ, ಅವನಿಗೆ ಮೋಷನ್ ಕೂಡ ಹೋಗ್ತಿದ್ದಿಲ್ಲ ಸರಿಯಾಗಿ, ಅವನಿಗೆ ಈಗ ಯೂಸ್ ಮಾಡಿ 6 ವರ್ಷದ ಮಗು ಅವನು, ಈಗ ಅವನು ನೀರು ಸೇವನೆ ಮಾಡಿದ ಸರಿಯಾಗಿ ಹೋಗ್ತಾನೆ. ಅವನು ತುಂಬ ಬ್ರಿಲಿಯಂಟ್ ಆಗಿದ್ದಾನೆ, ಮತ್ತೆ ಸ್ಟಡಿಯಲ್ಲಿ ಕೂಡ ತುಂಬ ಅವನಿಗೆ ಆಕ್ಟಿವ್ ಆಗಿದ್ದಾನೆ, ತುಂಬ ಖುಷಿ ಇದೆ ನೋಡಿ. ನಾವು ನೋಡಿ ಮನೆಯಲ್ಲಿ ಒಬ್ಬರಿಗೆ ಕೊಡೋದು ಅದು ಎಲ್ಲರಿಗೆ ಒಂದೊಂದು ನೀರಿಂದ ತುಂಬ ರಿಸಲ್ಟ್ ಇದೆ ನೋಡಿ. ಅದೇ ರೀತಿಯಲ್ಲಿ ನಾನು ಕೂಡ ನನ್ನ ರಿಲೇಷನಲ್ಲಿ ಒಬ್ಬರಿಗೆ ವಾತದ ಪ್ರಾಬ್ಲಮ್ ಅವರಿಗೆ ಕೊಟ್ಟಿದ್ದೇನೆ. ಅವರಿಗೆ 2 ಮಕ್ಕಳನ್ನು ತಾಯಿಯಲ್ಲಿ ಮನೆಯಲ್ಲಿ ಬಿಟ್ಟಿದ್ದಾರೆ, ಯಾಕಂದ್ರೆ ನಾನು ಇನ್ನು ಬದುಕುವುದಿಲ್ಲ ಅಂತೇಳಿ. ಅವರು ಹೋಗದಂಥ ಹಾಸ್ಪಿಟಲ್ ಇಲ್ಲ, ಎಲ್ಲ ಎಂಟರ್ ಇಂಡಿಯಾದಲ್ಲಿ ಹೋಗಿದ್ದಾರೆ ಹಾಸ್ಪಿಟಲ್, ವಾತದ ಪ್ರಾಬ್ಲಮ್ ಅವರಿಗೆ. ಅವರಿಗೆ ಕೊಟ್ಟು ಈಗ ಅವರು ತುಂಬ ಖುಷಿಯಲ್ಲಿದ್ದಾರೆ. ಅವರ ತಾಯಿ ಹೇಳ್ತಾ ಇದ್ದಾರೆ, ನೀವು ನಮ್ಮ ಮನೆಗೆ ದೇವರು ಬಂದಾಗಿ ಬಂದಿದ್ದಾರೆ ಅಂತೇಳಿ. ನೋಡಿ, ಅವತ್ತು ನಾವು ಅವರಿಗೆ ಕೊಟ್ಟಿಲ್ಲ ಅಂದರೆ ಇವತ್ತು ಅವರು ಏನಾಗ್ತದೆ ಗೊತ್ತಿಲ್ಲ ನೋಡಿ. ಈಗ ಅಷ್ಟು ಖುಷಿಯಲ್ಲಿದ್ದಾರೆ. ತುಂಬ ಕಡೆ ಕೊಟ್ಟಿದ್ದೇನೆ. ನನಗೆ ಅಷ್ಟು ಖುಷಿಯಲ್ಲಿ ಮಾತಾಡಬೇಕಾದ್ರೆ ಇದೇ magnet ಥೆರಪಿ ಇದೇ ಕಾರಣ. ಯಾಕಂದ್ರೆ ಅವತ್ತು ನಾನು ಯಾಕೆ ನೆಗ್ಲೆಕ್ಟ್ ಮಾಡಿದೆ ಅಂತ ಈಗ ಅನಿಸ್ತದೆ. ಯಾಕಂದ್ರೆ ನನಗೆ ಏನೋ ಅದರ ನೋವು ತಿನ್ಬೇಕಿತ್ತು, ಆದ ಕಾರಣ ಈಗ ನನಗೆ ಕನೆಕ್ಟ್ ಆಗಿದೆ. ಈಗ ನೋಡಿ, ನಾವು ಈಗ ರೆಡಿಯಾಗಿ ಇನ್ನು ಬೇರೆಯವರಿಗೆ ಕೊಡ್ಲಿಕ್ಕೆ ನಾವು ಹೊರಟಿದ್ದೇವೆ. ತುಂಬ ಖುಷಿ ಇದೆ ನನಗೆ. ಇದನ್ನು ತಂದು ಕೊಟ್ಟಂತ ನಮ್ಮ ಗ್ರೇಟ್ ಲೀಡರ್, ನನ್ನ ಮೆಂಟರ್ ಸೀಮಾ ಮೇಡಮ್ ನಾನು ಧನ್ಯವಾದ ಹೇಳ್ತೇನೆ. Thank you, thank you madam.